ನಾವು ಅದನ್ನು ತಗೊಳ್ತೀವಿ, ಸಮೀಕ್ಷೆಯಿಂದ ಹೊರಗಡೆ ಇಡೋಲ್ಲ. Because it is a proclamation made by the President of India. ಆ ಪ್ರೊಕ್ಲಮೇಷನ್ನಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋ ಜಾತಿಗಳು ಅಂತ ನಮೂದಾಗಿದೆ. ಹೌದಪ್ಪ, ನಾನು ತಗೊಂಡಿದ್ದೀನಿ ಆ ಕ್ಯಾಸ್ಟ್ ಸರ್ಟಿಫಿಕೇಟು ಅಂತಂದರೆ ನಾನು ಇಲ್ಲ ಅಂತ ಅನ್ನೋಕ್ಕಾಗತ್ತಾ? ಬಟ್ ಕ್ಲಾಸಿಫಿಕೇಷನ್, ಒಳ ಮೀಸಲಾತಿ ಕಲ್ಪಿಸೋದಕ್ಕೆ, ವೈಜ್ಞಾನಿಕ ವರ್ಗೀಕರಣ ಮಾಡೋದಕ್ಕೆ ಈ ಕನ್ಫ್ಯೂಷನ್ ನಿವಾರಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಸಮೀಕ್ಷೆಯಲ್ಲಿ ಒಂದು ಮುಖ್ಯವಾದಂಥ ನಾವು ಪ್ರಶ್ನೆ ಎತ್ತಿರೋದು ನಿಮ್ಮ ಮೂಲ ಜಾತಿ ತಿಳಿಸಿ.
ಸರ್, ಈಗ ಮೂಲ ಜಾತಿ ಗೊತ್ತಿಲ್ಲದೆ ಇರೋರು ಅಥವಾ ಡಿಕ್ಲೇರ್ ಮಾಡಕ್ ಆಗದೆ ಇರೋರು AK ಅಥವಾ AD ಅಂತ ಬರೀತಾರ sir? Which basket will you put them in finally?
ಹೌದು,
ಅಲ್ಲ, ಯಾವ ಬಾಸ್ಕೆಟ್ ಅಲ್ಲಿ ಹಾಕ್ತೀರಾ sir? Because ಇಲ್ಲಿ AK AD confusion
ನಾವು I cannot tell you my friend, ನಾವು I cannot tell you my friend.
sir.
Will be let final.
It is the work of the commission.
Yeah, I know.
We will do it after collecting empirical data. We will analyse the data. When we will arrive at certain standards, based on that we will take a decision. Now I will not disclose that.
Sir, what about these communities like Mansa, which have not been included amongst 101 communities?
They are taking some certificate.
Where will they have to register from?
ಈ ಸಂಬಂಧ ಒಂದು ಗಂಭೀರವಾದಂಥ ಪ್ರಶ್ನೆ. ಮನ್ಸ, ಕೆಂಬಟ್ಟಿ, ಮಾದಿಗದಾಸರಿ, ಈ ಥರ ಕೆಲವು ಇದೆ. We are thinking, the commission is thinking and researching. ಏನಂತ ಅಂತಂದರೆ, ಇವರನ್ನು ಪರಿಶಿಷ್ಟ, ಈಗಾಗಲೇ ಅವರು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಜಾತಿ ಪತ್ರ ಪಡೆದು ಮೀಸಲಾತಿ ಸೌಲಭ್ಯನ ಅನುಭವಿಸ್ತಾ ಇದ್ದಾರೆ. ಅವ್ರಿಗೊಂದು ಮೂಲ ಜಾತಿನೂ ಇದೆ. ಆದರೆ ದುರಾದೃಷ್ಟವಶಾತ್ ಆ ಮೂಲ ಜಾತಿಯ ಹೆಸರು ಈ 101 ಪಟ್ಟಿಯಲ್ಲಿಲ್ಲ. ಪರಮೇಶ್, ಏನು ಮಾಡಬೇಕು? We are thinking and exploring the legal possibilities to advise the government to take steps to include them in this list. We are exploring.
But ಅದು ಕುಲಶಾಸ್ತ್ರೀಯ ಅಧ್ಯಯನ ಇಲ್ಲದೆ ಸೇರ್ಸಕ್ಕೆ ಬರುತ್ತೆ ಸರ್?
ಅಲ್ಲ, ಪ್ರಾಸೆಸ್
ಅಲ್ಲ, ಅದು ನಾವು ಇನಿಷಿಯೇಟ್ ಮಾಡ್ತೀವಿ. ಅದು ಹೆಂಗೆ ಮಾಡಬೇಕು ಅನ್ನೋದು ಆಮೇಲೆ ಯೋಚನೆ ಮಾಡಿ.
ಬಟ್ ಈಗಾಗಲೇ ಅವರು SC ಅಲ್ಲಿ ಇರೋದ್ರಿಂದ ಅವ್ರ ಮುಂದೆ ಸರ್ಟಿಫಿಕೇಟ್ ಬರ್ಬೇಕಂದ್ರೆ ಈ ಲಿಸ್ಟಲ್ಲಿ ಹ್ಯಾಕ್ ತಗೋಬೇಕು ನಿಮ್ಮ ಲಿಸ್ಟಲ್ಲಿ?
ಅಲ್ಲ, ಈಗ ತಗೊಂಡಿದ್ದಾರೆ.
ಅಲ್ಲ, ಅವ್ರ ಮಕ್ಕಳಿಗೆ.
ತಗೊಂಡಿದ್ದಾರೆ.
ಅಲ್ಲ, ಅದಕ್ಕೆ ನಾವೇನು ಮಾಡಿದ್ವಿ, ಈ ಸಮಸ್ಯೆ ನಮ್ಗೆ ಗೊತ್ತಾಗಿ ಇದೊಂದು ಜಿನಾಯಿನ್ ಸಮಸ್ಯೆ ಅಂತ ನಮ್ಗೆ ಅರಿವಾಗಿದೆ. ಇದರ ರಿಪಲಿಂಗ್ ಎಫೆಕ್ಟ್ಸ್ ಏನು ಅಂತ ಗೊತ್ತಾಗಬೇಕು. ಈಗ ನನ್ನ ಜಾತಿ ಹೆಸರು ನೀವು ನಾಳೆ ದಿವಸ ಸೇರಿಸ್ಕೊಂಡ್ಬಿಟ್ರೆ,
ಬಟ್ ತಮ್ಗೆ ಗೊತ್ತಿದೆಯಲ್ಲ, ಮನಸ್ಸು ಅವ್ರದ್ದು ಗೊತ್ತಿದೆ.
ಅಲ್ಲ ಅಲ್ಲ ಅಲ್ಲ, ಜಸ್ಟ್ I am asking, ಒಂದು ಹೈಪಥೆಟಿಕಲ್ ಕ್ವಶನ್ ಕೇಳ್ತಾ ಇದ್ದೀನಿ ನಿಮಗೆ. ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಕಾನೂನಲ್ಲಿ ಅವಕಾಶ ಇದೆ ಅಂತ ನೋಡಬೇಕು, ಪ್ರಕ್ರಿಯೆ ಏನು ಅಂತ ನೋಡಬೇಕು. But the commission is exploring the possibility of making a recommendation that these things are to be included in the list of SC.
Sir, beyond three, have you got more, many more, sir, from the, I mean, as the request?
May be ನಮ್ಮ ಗಮನಕ್ಕೆ ಬಂದಿರೋದು. ಉಡುಪಿ ಪ್ರದೇಶದಲ್ಲಿ ಮೇರಾ ಅಂತಿದೆ ಒಂದು ಜಾತಿ. ಅವರು ನಮಗೊಂದು ಇದು ಕೊಟ್ಟಿದ್ದಾರೆ, ರಿಕ್ವಿಸಿಷನ್ ಕೊಟ್ಟಿದ್ದಾರೆ. ಮೇರಾ, ಕೆಂಬಟ್ಟಿ, ಮಾನ್ಸ, ಮಾದಿಗ ದಾಸರಿ, ಈಗ ನಮ್ಮ ಮುಂದೆ ಇರೋ 4. There may be some other.
So, sir, under the current survey, since their subcaste caste name is not there, they'll have to identify either as AKADA as per their.
Yes, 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 yes. There is no question of excluding them.
Sir, ಈಗ ಈ ಕರ್ನಾಟಕದಲ್ಲಿ Sir, ಕರ್ನಾಟಕದಲ್ಲಿ ಏನು ಸಮೀಕ್ಷೆ ಏನಾಗ್ತಾ ಇದೆ,
One, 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 one. Wait, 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 please, please.
ಸಮೀಕ್ಷೆ ಏನಾಗ್ತಾ ಇದೆ ತುಂಬ ವೈಜ್ಞಾನಿಕವಾಗಿ ಆಗ್ತಾ ಇದೆ. ಹಾಗಾಗಿ ಇದನ್ನು ಈಗೇನು ಯೂನಿಯನ್ ಗೌರ್ಮೆಂಟ್ ಸೆನ್ಸಸ್ ಮತ್ತು ಕ್ಯಾಸ್ಟ್ ಸೆನ್ಸಸ್ ಮಾಡಬೇಕು ಅಂತ ಏನಿದೆ, ಇದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ತಮ್ಮ ಹತ್ರ ಏನಾದರೂ ಮಾಹಿತಿ ಕೇಳಿದಾರಾ? ತಮ್ಮ ಕಡೆಯಿಂದ ಏನಾದರೂ ಇದಾಗಿದೆ?
ಹೌದು, ಹೌದು. ಕೇಂದ್ರ ಸರ್ಕಾರ, ಕರ್ನಾಟಕ ರಾಜ್ಯ ಈ ಸಮೀಕ್ಷೆಯನ್ನು ಯಾವ ರೀತಿ ನೀವು ನಡೆಸ್ತಾ ಇದ್ದೀರಾ, ನಿಮ್ಮ ಇ ಗವರ್ನೆನ್ಸಿಂದ ಯಾವ ರೀತಿ ಆ್ಯಪನ್ನು ಡೆವಲಪ್ ಮಾಡಿದ್ದೀರಾ, ಯಾವ ರೀತಿ ಇದನ್ನು ಸ್ಟೇಜಸ್ನಲ್ಲಿ ಡೆವಲಪ್ ಮಾಡಿದ್ದೀರಾ ಅಂತ ನಮ್ಮನ್ನು ಕೇಳಿದ್ದಾರೆ. ನಾವೀಗಾಗಲೇ ಅದಕ್ಕೆ ಒಂದು ಉತ್ತರ ರೆಡಿ ಮಾಡಿ ಕಳಿಸಿದ್ದೀವಿ.
The first time that Aadhaar is used for the survey.
ಇದು ಯಾಕೆಂದರೆ ನನಗೆ ಗೊತ್ತಿಲ್ಲ, ಸಬ್ಜೆಕ್ಟ್ ಟು ವೆರಿಫಿಕೇಷನ್, ಇಡೀ ದೇಶದಲ್ಲಿ ಈ ರೀತಿಯ ಒಂದು ಪ್ರಯತ್ನ ಇದು ಮೊದಲನೇ ಬಾರಿ.
ಸರ್, BBMP ವ್ಯಾಪ್ತಿಲಿ ಎಷ್ಟು ಕುಟುಂಬಗಳಿದೆ, ಪ್ರೋಗ್ರೆಸ್ ಎಷ್ಟಾಗಿದೆ ಅನ್ನೋದು ಅದ್ರ ಬಗ್ಗೆ
ಅದು ನೋಡಿ, ನಿಮ್ಮ ಇದರಲ್ಲಿ ಇರಬೇಕು ನೋಡಮ್ಮ. ಇವತ್ತು ನಾವು ಪ್ರೆಸ್ ನೋಟ್ ಕೊಟ್ಟಿದ್ದೀವಲ್ಲ, ಅದರಲ್ಲಿದೆ ನೋಡಮ್ಮ.
Latest ಕೊಟ್ಟಿದೆ.